ಹಲೋ ಸ್ನೇಹಿತರೆ ಸ್ನೇಹಿತರೆ ಇವತ್ತು I F B washing ಮಿಷಿನ್ನ ಡಿಸ್ಕೇಲಿಂಗ್ ಯಾವ ರೀತಿ ಮಾಡೋದು, ಸೊ ಯಾವ ಯಾವುದೇ ರೀತಿ ಸರ್ವಿಸ್ ಅವರು ಬೇಕಾಗದ ನಾವೇ ಮನೆಯಲ್ಲಿ ಒಂದು ಡಿಸ್ಕೇಲಿಂಗ್ ಪಾಕೆಟ್ ಇದ್ದರೆ ಸಾಕು, ನಾವೇ ಯಾವ ರೀತಿ ಈಸಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನೋಡಿ, ವಾಷಿಂಗ್ ಮಿಷಿನ್ ಈ ಥರ ಇದೆ. ಇದನ್ನು ಮೂರು ತಿಂಗಳಿಗೊಮ್ಮೆ ಮಾಡ್ಕೊಂಬಿಟ್ರೆ ನಿಮ್ಮ ವಾಷಿಂಗ್ ಮಿಷಿನ್ ರಿಪೇರಿ ಆಗಲ್ಲ, ನೀಟಾಗಿ ಬಟ್ಟೆ ವಾಶ್ ಆಗತ್ತೆ ಮತ್ತು ಸ್ಮೆಲ್ ಕೂಡ ಇರೋದಿಲ್ಲ. ಮೊದಲಿಗೆ ನೋಡಿ, ಈ ಥರ ಡಿಸ್ಕೇಲ್ ಅಂತ ಸಿಗತ್ತೆ. ಇದನ್ನು ಫ್ಲಿಪ್ಕಾರ್ಟು, ಅಮೆಝಾನಲ್ಲೆಲ್ಲ ಸಿಗುತ್ತೆ, ಕಡಿಮೆ ರೇಟಿಗೆ ಸಿಗತ್ತೆ. ಸೊ ನೋಡಿ, ಈ ಥರ ಓಪನ್ ಮಾಡಿ ಒಂದು ಪಾಕೆಟ್ ಹಾಕಿದ್ರೆ ಸಾಕು, ಈಸಿಯಾಗಿ ಕ್ಲೀನ್ ಆಗಿಬಿಡತ್ತೆ. ಸೊ ಇದನ್ನು ಡ್ರಮ್ ಒಳಗಡೆ ಹಾಕಬೇಕು ಓಪನ್ ಮಾಡಿ. ಮತ್ತು timing fifteen minutes fifteen minutes ಇಟ್ಕೋಬೇಕು. ಅಲ್ಲಿ ಎಕ್ಸ್ಪ್ರೆಸ್ ಫಿಫ್ಟೀನ್ ಅಂತ ಇರುತ್ತೆ I F ಬಿಯಲ್ಲಿ. ಸೊ ಅದನ್ನು ಕರೆಕ್ಟಾಗಿ ಇಟ್ಕೋಬೇಕಾಗತ್ತೆ. ನಂತರ ಕರೆಕ್ಟಾಗಿ ಡೋರು ಕ್ಲೋಸ್ ಆಗಿಲ್ಲ ಅಂದರೆ ಅಲ್ಲಿ ಕೇಳುತ್ತೆ ಡೋರ್ ಹಾಕಿ ಅಂತ. ನೀಟಾಗಿ ಡೋರ್ ಹಾಕಿ ಮತ್ತು ವಾಟ್ರ್ ಪೈಪ್ ಏನಿರುತ್ತೋ ಅದನ್ನೆಲ್ಲ ನೀವು ನೀಟಾಗಿ ಹಾಕ್ಕೊಂಡು ರನ್ ಮಾಡ್ಕೋಬೇಕು. ಅಷ್ಟೇ ಈಸಿಯಾಗಿ ಆಗತ್ತೆ. ನೀವೇನಾದರೂ ಮನೆ ಸ್ಮೆಲ್ ಬರ್ತಾ ಇದೆ, ಬಟ್ಟೆ ಸರಿಯಾಗಿ ವಾಶ್ ಆಗ್ತಾಯಿಲ್ಲ ಮತ್ತು ಕಲೆ ಎಲ್ಲ ಹಾಗೇ ಇದೆ ಅಂತೇಳಿದ್ರೆ ಡಿಸ್ಕೇಲಿಂಗ್ ಆಗಿಲ್ಲ ಅಂತ ಅರ್ಥ. ಆದ್ದರಿಂದ ನಾವು ಆಗಾಗ ಕ್ಲೀನಾಗಿ ಡಿಸ್ಕೇಲಿಂಗ್ ಮಾಡೋದ್ರಿಂದ ನಮ್ಮ ವಾಷಿಂಗ್ ಮಿಷಿನು ಬೇಗ ಹಾಳಾಗೋದಿಲ್ಲ ಮತ್ತು ಸ್ಮೆಲ್ ಬರ್ತಾನೆ ಇರತ್ತೆ. ಒಂಥರ ಸ್ಮೆಲ್ಲು, ಬಟ್ಟೆ ವಾಶ್ ಮಾಡ್ದಂಗೆ ಕಂಫರ್ಟಬಲಾಗಿ ಇರೋದಿಲ್ಲ. ಸೊ ಅದಕ್ಕೆ ಆಗಾಗ ನಾವು ಡಿಸ್ಕೇಲ್ ಮಾಡಲೇಬೇಕಾಗತ್ತೆ. ಈಗ ಮಿಷಿನು ರನ್ ಆಗ್ತಾಯಿದೆ ಚೆನ್ನಾಗಿ. ರನ್ ಆಗೋವಾಗಲೇ ನಿಮ್ಗೆ ಗೊತ್ತಾಗತ್ತೆ ಅದರಲ್ಲಿರೋ ಅಂಥ ಗಲೀಜೆಲ್ಲ ಎಷ್ಟು ನೀಟಾಗಿ ರಿಮೂವ್ ಆಗತ್ತೆ ಅಂತ. ಸೊ ಸರ್ವಿಸ್ ಅವ್ರನ್ನ ಕರೆಸಿದ್ರೆ ಅದಕ್ಕೊಂದು ಚಾರ್ಜ್ ಬೇರೆ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಅದರ ಅವಶ್ಯಕತೆಯೇ ಇಲ್ಲ. ಒಂದು ಈ ಡಿಸ್ಕೇಲ್ ಪಾಕೆಟ್ನ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ, ಆರಾಮ್ಸೆ ಹಂಡ್ರೆಡ್ ರುಪೀಸ್ ಒನ್ ಟ್ವೆಂಟಿ ರುಪೀಸ್ಗೆಲ್ಲ ಸಿಗತ್ತೆ. ಅವ್ರ ಹತ್ರ ಏನಾದರೂ ನೀವು ಪರ್ಚೇಸ್ ಮಾಡಿದ್ರೆ ಅವ್ರಿಗೊಂದು ಅವ್ರ ಹತ್ರ ಒಂದು ಇನ್ನೂರು ರೂಪಾಯಿ ಇರುತ್ತೆ, ಅವ್ರು ಸರ್ವಿಸ್ ಮಾಡೋದಕ್ಕೊಂದು ನೂರೈವತ್ತು ಇನ್ನೂರು ರೂಪಾಯಿ ತಗೋತಾರೆ. ಸುಮ್ಮನೆ ಯಾಕೆ, ಒಂದು ನೂರು ರೂಪಾಯಿ ಇದ್ದರೆ ಸಾಕು, ನಾವೇ ಆರಾಮ್ಸೆ ಡಿಸ್ಕೇಲ್ ಮಾಡ್ಕೋಬೋದು. ಸೊ ಈಗ ರನ್ ಆಗ್ತಾಯಿದೆ. ಮತ್ತು ನೋಡಿ, ನೀರು ಕೂಡ ಔಟ್ ಆಗ್ತಾಯಿದೆ. ಆ ಔಟ್ ಆಗೋವಾಗ ಗೊತ್ತಾಗತ್ತೆ, ಆ ಸ್ಮೆಲ್ಲೆಲ್ಲನೂ ಅದರೊಳಗಡೆನೆ ಹೋಗ್ಬಿಡತ್ತೆ. ನಾವು ಎಷ್ಟು ಚೆನ್ನಾಗಿ ವಾಷಿಂಗ್ ಮಿಷಿನ್ನ ಕ್ಲೀನಾಗಿ ಇಟ್ಕೋತೀವೋ ಅಷ್ಟು ದಿನಗಳ ಕಾಲ ಬಾಳಿಕೆ ಬರುತ್ತೆ. ನಾವು ಎಷ್ಟು ಕೇರ್ಲೆಸ್ ಆಗಿ ಸುಮ್ಮನೆ ಈ ಥರ ಡ್ರಮ್ ಕ್ಲೀನ್ ಎಲ್ಲ ಮಾಡ್ಕೊಂಡಿಲ್ಲ ಅಂದರೆ, ಹೇಳದ್ನೆಲ್ಲ, ಬಟ್ಟೆನೂ ಸರಿಯಾಗಿ ವಾಶ್ ಆಗಲ್ಲ, ಬೇಗ ಹಾಳಾಗೋ ಸಾಧ್ಯತೆಯೂ ಇರತ್ತೆ. ಸೊ ಈಗ ಕ್ಲೀನ್ ಆಯಿತು, ಎಂಡ್ ಆಯಿತು. ಈಗ ಡೋರ್ ಓಪನ್ ಮಾಡಿ ನೋಡ್ತೀನಿ, ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇತ್ತಂದರೆ ನೀಟಾಗಿ ಹೊಸ್ದಾಗಿದ್ದಂಗೆ ಒಳಗಡೆ ಎಷ್ಟು ಚೆನ್ನಾಗಿ ವಾಶ್ ಆಗಿದೆ ನೋಡಿ, ಸೂಪರಾಗಿ ಕ್ಲೀನ್ ಆಗತ್ತೆ. ಸೊ ಇನ್ಮೇಲೆ ಯಾವುದೇ ರೀತಿ ಯಾರನ್ನೂ ಕರೆಸದೆ ಆರಾಮ್ಸೆ ನೀವೇ ನಿಮ್ಮ ಡ್ರ ವಾಷಿಂಗ್ ಮಿಷಿನ್ನ ನೀಟಾಗಿ ಡ್ರಮ್ ಕ್ಲೀನಿಂಗ್ ಡಿಸ್ಕೇಲಿಂಗ್ ಮಾಡ್ಕೋಬೋದು. ಸೊ ಈಸಿ ಮೆಥಡ್ ಅಲ್ವಾ? ಸೊ ನೀವು ಕೂಡ ಈ ಮೆಥಡ್ನ ಫಾಲೋ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. Thank you very much.